ಮಾನ್ಯ ಸಿರಾ ಜನಪ್ರಿಯ ಶಾಸಕರು, ದೆಹಲಿ ವಿಶೇಷ ಪ್ರತಿನಿಧಿಗಳು ಆದ ಬರದ ನಾಡಿನ ಭಗೀರಥರು ಶ್ರೀಯುತ ಟಿ ಬಿ ಜಯಚಂದ್ರ ಸಾಹೇಬರು ಇಂದು ಎಂ ಬಿ ಪಾಟೀಲ್ ಸಾಹೇಬರಿಗೆ ಒಂದು ಪತ್ರದ ಮುಖಾಂತರ ಶಿರಾದಲ್ಲಿ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡಬೇಕೆಂದು ಒಂದು ಪ್ರಯತ್ನ ಮಾಡಿದ್ದಾರೆ. ಪ್ರಯತ್ನ ಮಾಡಿ ಒಂದು ಪತ್ರವೂ ಸಹ ಬರೆದಿದ್ದಾರೆ. ಅದು ಅದು ಶೀಘ್ರವಾಗಿ ಈಡೇರಲೆಂದು ಬೇಡಿಕೊಳ್ಳುತ್ತೇನೆ. ಹಾಗೆ ಹಿಂದೆ ಹೇಮಾವತಿಯ ನೀರು ತಂದ ಒಬ್ಬ ಹೇಮಾವತಿ ಹರಿಕಾರರು ಹೌದು. ಶಿರಾ, ಕಳ್ಳಂಬೆಳ್ಳ, ಹೇಮ ಮದ್ಲೂರು ಕೆರೆಗಳಿಗೆ ನೀರು ತಂದ ಮಹಾನ್ ನೀರಾವರಿಯ ಹರಿಕಾರರು. ಹಾಗೆ ಶಿರಾ ಕ್ಷೇತ್ರದಲ್ಲಿ ಶಿಕ್ಷಣಗಳ ಶಿಕ್ಷಣ ಹಬ್ ಮಾಡಿದಂಥ ಹಾಗೂ ಈ ಹಲವಾರು ಇಂಡಸ್ಟ್ರೀಸನ್ನು ತಂದಂತಹ, ಈಗ ಅಂತಾರಾಷ್ಟ್ರೀಯ ಸ್ಟೇಡಿಯಂ ಮಾಡಲು ಹೊರಟಿರುವಂತಹ ಶ್ರೀ ಶ್ರೀಯುತ ಡಿ ಬಿ ಜಯಚಂದ್ರ ಸಾಹೇಬರು ಹೀಗೆ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಇವತ್ತು ಶಿರಾನ ಒಂದು ಜಿಲ್ಲಾ ಕೇಂದ್ರವಾಗಿ ಮಾರ್ಪಡಲು ಒಂದು ಅನುಕೂಲವಾಗುತ್ತೆ. ಆದ್ದರಿಂದ ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಎಂ ಬಿ ಪಾಟೀಲ್ ಸಾಹೇಬರು ದೊಡ್ಡ ಮನಸ್ಸು ಮಾಡಿ ಶಿರಾ ತಾಲೂಕಿಗೆ ಒಂದು ವಿಮಾನ ನಿಲ್ದಾಣ ಮಾಡಿಕೊಟ್ರೆ ಅಲ್ಲಿ ನಮ್ಮದು ಒಂದು ಶಿರಾ ನಗರ ಒಂದು ವಾಣಿಜ್ಯ ನಗರವಾಗಿ ಮಾರ್ಪಡುತ್ತೆ. ಆದ್ದರಿಂದ ದಯವಿಟ್ಟು ನೀವು ಸಹಕರಿಸಿ ನಮ್ಮ ಬರದನಾಡಿನ ಭಗೀರಥನ ಮನವಿಯನ್ನು ಸ್ವೀಕರಿಸಿ ಅದಕ್ಕೆ ಸರಿಯಾದ ಒಂದು ಒಂದು ರೀತಿಯಲ್ಲಿ ಸಹಾಯ ನೀಡಬೇಕಲ್ಲಿ ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ.